ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಕಾಂಗ್ರೆಸ್ನಲ್ಲಿ ಕುರ್ಚಿ ಕಿತ್ತಾಟ ಇನ್ನೂ ಮುಗಿದಂಗೆ ಕಾಣ್ತಾ ಇಲ್ಲ. ದಿನಕ್ಕೊಂದು ಬೆಳವಣಿಗೆ, ದಿನಕ್ಕೊಬ್ಬರ ಮನೇಲಿ ಮೀಟಿಂಗು. AIC ಅಧ್ಯಕ್ಷರು ಅಂದರೆ ಪೋಸ್ಟ್ ಮಾಸ್ಟ್ರು ದಿಲ್ಲಿಯಿಂದ ಬೆಂಗಳೂರಿಗೆ ಬಂದಿದ್ದಾರೆ. ಪೋಸ್ಟ್ ಮಾಸ್ಟ್ರು, ಆ ಪೋಸ್ಟ್ ಮಾಸ್ಟ್ರಿಗೆ ಸಿದ್ದರಾಮಯ್ಯ ಹತ್ರ 1.5 ಗಂಟೆ ಮಾತಾಡಿದ್ದಾರೆ. 1.5 ಗಂಟೆ ಮಾತಾಡಿ ಏನು ಕಡಿದು ಕಟ್ಟಾಕಿದ್ರು ಅಂತ ಗೊತ್ತಿಲ್ಲ. ಆದರೆ DK Shivakumar ಅಲ್ಲಿಗೆ ಬಂದಿಲ್ಲ. DK Shivakumar ಬರದೇ ಇದ್ದರೆ ಯಾರು ವಿಷಯ ತಗೊಂಡೋಗ್ತಾರೆ? ಈ ಪೋಸ್ಟ್ ಮಾಸ್ಟ್ರು ಬರೋದಿಲ್ಲ. ಕಾರಣ ಅಂದರೆ ಯಾಕೆ ಬರಲ್ಲ ಹಂಗಂದರೆ, ಇವರು ಪೋಸ್ಟ್ ಮಾಸ್ಟ್ರು ಅಂತ DK ಶಿವಕುಮಾರ್ಗೆ ಗೊತ್ತಾಗ್ಬಿಟ್ಟಿದೆ. ಹಂಗಾಗಿ ಇವರು ಅವ್ರನ್ನೀಗ ಸ್ಪಂದನ ಮಾಡಿಲ್ಲ, ಅವ್ರನ್ನ ಭೇಟಿ ಮಾಡಿ ಮಾತಾಡಿಲ್ಲ. ಅದಕ್ಕೆ ಇವರು HC Mahadevappa ಮತ್ತು ಹೆಬ್ಬಾಳ್ಕರು, ಲಕ್ಷ್ಮೀ ಹೆಬ್ಬಾಳ್ಕರು ಮತ್ತು ಇನ್ಯಾರ್ಯಾರೋ ಬಂದು ಅವರವ್ರ ವಿಷಯಗಳನ್ನೀಗ ಮಾತಾಡಿಕೊಂಡು ಹೋಗ್ತಾ ಇದ್ದಾರೆ. ಇವ್ರಿಗೆ ಮಾತಾಡೋಕ್ಕೆ ಒಂದಷ್ಟು ವಿಷಯ ಬೇಕಾಗಿದೆ, ಅದಕ್ಕೆ ಮೀಟಿಂಗು ಶುರುವಾಗಿದೆ. ಇನ್ನು 2 ದಿನ ಇಲ್ಲೇ ಇರ್ತಾರಂತೆ. 2 ದಿನ ಇದ್ದು ಏನು ಮಾಡ್ತಾರೆ? DK ಶಿವಕುಮಾರೇ ಹೋಗಲಿಲ್ಲ, ಮಾತಾಡಲಿಲ್ಲ ಹಂಗಂತಂದರೆ DK ಶಿವಕುಮಾರ್ಗೆ ಹೆಂಗೆ ವಿಷಯ ಮುಟ್ಟುತ್ತೆ? ಯಾವ ರೀತಿ ಇದನ್ನು ಮಾಡ್ತಾರೆ? ಎಲ್ಲರಿಗೂ ಈಗೋ ಸಿಸ್ಟಮ್. ನಾನು ಯಾಕೆ ಹೋಗಬೇಕು, ನಾನು ಯಾಕೆ ಹೋಗಬೇಕು, ನಾನು ಯಾಕೆ ಮಾತಾಡಬೇಕು, ನಾನು ಯಾಕೆ ಖರ್ಚು ಮಾಡಬೇಕು? ಅವರು ರಾಹುಲ್ ಗಾಂಧಿಯವರು ಹೋಗೋದು ಹೋದ್ರಲ್ಲ, ಎಲ್ಲಿಗೆ ಹೋದರು? ದಿಲ್ಲಿಲಿ ಅವರೋ ಇಲ್ಲ ಇನ್ನೇನಾದ್ರು ಹೊರದೇಶ ಯಾವ್ದಾರು ಹೋಗ್ಬಿಟ್ರ? ಅಲ್ಲಿಂದ ಬರೋವರೆಗೆ ಇಲ್ಲಿ ಎಲ್ಲ ಟೆನ್ಷನ್ ಕೊಟ್ಬಿಡೋಣ ಅಂತ ಟೆನ್ಷನ್ ಕೊಟ್ಟವ್ರ. ಟೆನ್ಷನ್ ಕೊಟ್ಟರೆ ಏನಾಗುತ್ತೆ? ನಿಮ್ಮ ಪಕ್ಷಕ್ಕೆ ನಿಮಗೆ ತೊಂದರೆ, ಮುಳುವು ಇಲ್ದಿದ್ದಂಗೆ ಆಗುತ್ತೆ, ತೊಂದರೆ ಆಗುತ್ತೆ, ಇದು ಗ್ಯಾರಂಟಿ. ನೀವು ಎಷ್ಟು ಡಿಲೇ ಮಾಡ್ತೀರಾ ರಾಹುಲ್ ಗಾಂಧಿಯವರೇ, ಅಷ್ಟು ಡಿಲೇ ಮಾಡಿದಷ್ಟು ನಿಮ್ಮ ಪಕ್ಷಕ್ಕೆ ನೀವೇ ಹೊಡೆತ ತಂದ್ಕೋತೀರಾ. ನೀವು ಏನು ಮಾಡಬೇಕಾಗಿತ್ತು ಅಂದರೆ, ಅಲ್ಲಿಂದ ಒಂದು ಕಾಲ್ ಮಾಡಿ DK Shivakumar ಬನ್ನಿ ಮಾತಾಡೋಣ ಅಂತ ನೀವು ಕರೆದಿದ್ರೆ ಅವರು ಸ್ವಲ್ಪ ತಟಸ್ಥ ಆಯ್ತಾ ಇದ್ದರೆ ಏನು ಇಲ್ಲ. ಈಗ ಅವರು ಮುಂದರ್ದಿದ್ದಾರೆ. ಅವರು ಈಗ ಮನೆ ಒಳಗಡೆನೆ ಕೂತು ಅವ್ರು ಏನೇನು ಮಾಡಬೇಕು ಅಂತ ಎಲ್ಲ ಮಾಡ್ತಾಯಿದ್ದಾರೆ. ಈಗ ಆಲ್ರೆಡಿ ನಿನ್ನೆ ನಾನು ಹೇಳಿದ ಪ್ರಕಾರ 60ರಿಂದ 70, 75 ಜನ, ಇನ್ನೂ ಜಾಸ್ತಿ ಆದರೂ ಆಗ್ಬೋದು. ಮುಂದೆ ಅವರು DK Congress ಅಂತ ಅನೌನ್ಸ್ ಮಾಡಬಹುದು. ಇದು ಮರಿದೆ ನೆನೆಸ್ಕೊಳ್ಳಿ. DK Congress ಅಂತಂದರೆ ಏನಾಯಿತು ಹೇಳಿ? ಅಲ್ಲಿ ಮಮತಾ ಬ್ಯಾನರ್ಜಿ ಮಾಡಿದ್ರಲ್ಲ, ಹಾಗೆ ಇವರು ಒಂದು ಕಾಂಗ್ರೆಸ್ ಅಂತ ಮಾಡ್ಕೊಂಡು ಕೂತ್ಕೋತಾರೆ. ಅವಾಗೇನು ಮಾಡ್ತೀರಾ ನೀವೇ? ಅವ್ರನ್ನ ಕಾಲು ಹಿಡಿಯೋಕ್ಕೆ ಹೋಗಬೇಕು. ಅದೇ ಇವರ HD Kumaraswamy ಮನೆಗೆ ಹೋದ್ರಲ್ಲ, ಸಿದ್ದರಾಮಯ್ಯ ಹೇಳಿದ್ರಲ್ಲ, ನಿಮ್ಮ ಅಪ್ರಾಣೆ ಆಗಲ್ಲ, ನಿಮ್ಮ ಅಪ್ರಾಣೆ ಆಗಲ್ಲ ಅಂತ ಅವ್ರ ಅಪ್ಪನ್ನೇ ಕಾಲು ಹಿಡಿಯೋಕ್ಕೆ ಹೋಗಿದ್ರು ಸಿದ್ದರಾಮಯ್ಯ. ಹಂಗೆ ಈಗ ನೆಕ್ಸ್ಟು ಮುಂದೆ ಏನು ಮಾಡ್ತೀರಾ ಅಂದರೆ ಅವ್ರ ಮನೆ ಬಾಗಿಲಿಗೆ ನೀವು ಹೋಗಬೇಕಾಗತ್ತೆ. ಇದು ಎಚ್ಚರಿಕೆ ಇರಲಿ.
ಈಗ ಆಲ್ರೆಡಿ ಅವರು ನಿರ್ಧಾರ ಮಾಡ್ಕೊಂಬಿಟ್ಟಿದ್ದಾರೆ ಅಣ್ಣ ತಮ್ಮ ಇಬ್ಬರೂ. ಯಾಕೆ ಹಂಗಂದರೆ ನಿಮ್ಮನ್ನು ಬೇಡ್ಕೊಂಡ್ರು, ಕೇಳಿಕೊಂಡ್ರು, ನಿಮ್ಮ ಹತ್ರ ಭಾಳ ನನಗೆ ಗೊತ್ತಾದಾಗೆ ನಾನು ಅವರ ನಿಮ್ಮ ಕಾಂಗ್ರೆಸ್ಗೆ ವಿರೋಧಿ ನಾನು, ಆದರೂ ಕೂಡ ನಾನು ಅವರ ನಡವಳಿಕೆ ಎಷ್ಟೋ ಬೆಟ್ರಾಗಿತ್ತು ಅನ್ನಿಸ್ತೈತೆ. ಬೇರೆ ರೀತಿ ನಡವಳಿಕೆ ಚೆನ್ನಾಗಿಲ್ಲ, ಆದರೆ ನಿಮ್ಮನ್ನು ಪಾರ್ಟಿಯವ್ರನ್ನೀಗ ಸ್ಪಂದಿಸೋದ್ರಲ್ಲಿ ಅವರು ತುಂಬ ಚೆನ್ನಾಗಿದ್ದರು ಅಂತ ಅನಿಸುತ್ತೆ DK Shivakumar. ಅಂಥವ್ರಿಗೆ ನೀವು ಟೈಮ್ ಕೊಡದೆ, ಅವ್ರ ಸಂದರ್ಶನ ಮಾಡದೆ, ಅವ್ರಿಗೆ ಸಮಯ ಕೊಡದೆ ನೀವು ಹಾಳು ಮಾಡಿದ್ದೀರ. ಹಿಂದೆ ಬಂಗಾರಪ್ಪನಿಗೂ ಹಿಂಗೆ ಮಾಡಿದ್ವಿ, ಹಾಳು ಮಾಡಿದ್ರಿ. ಅವನು ಹೋದ, ಅವರು ಹೋಗಿ BJPನೀಗ ಬಲಪಡಿಸ್ದ. ಈಗ ನಿಮ್ಮ ಉದ್ದೇಶ ಏನು? ಈಗ ಇವರು ಹಂಗೆ BJPಗೆ ಹೋಗಲಿ ಅಂತಲೇ ಸಂದರ್ಶನಕ್ಕೆ ವೇಳೆ ಕೊಡ್ತಾ ಇಲ್ವಾ? ಯಾವುದೋ ಮಾರಿ ಹಿಡ್ಕೊಂಡಿದೆ ರಾಹುಲ್ ಗಾಂಧಿ ನಿಮಗೆ, ಚಾಮುಂಡಿನೋ ಇಲ್ಲ ಅನ್ನಪೂರ್ಣೇಶ್ವರಿ ಇವರು ಡೆಲ್ಲಿನಲ್ಲಿರೋದು ಯಾವುದಾದ್ರು ದೇವತೆ ನಿಮ್ಗೆ ಹಿಡ್ಕೊಂಡಿರಬೇಕು. ಯಾಕೇಳಿ ನಿಮ್ಮನ್ನು ಸಂಹಾರ ಸಮಯ ಹತ್ರ ಬಂದಿದೆ, ಅದಕ್ಕೋಸ್ಕರ ನಿಮಗೆ ಸಂಹಾರ ಆಗಬೇಕು ಅಂತಂದರೆ, ಇಲ್ಲ ನಿಮ್ಮ ಪಕ್ಷಕ್ಕೆ ಸಂಹಾರ ಆಗಬೇಕು ಅಂತಂದರೆ ಈ ಕೆಲಸ ಆಗೇ ಆಗುತ್ತೆ. ಆದರೆ ಇವರು ಮಿಸ್ಟರ್ CM Siddaramaiah ಸೌಜನ್ಯಕ್ಕಾದ್ರೂ DK ಶಿನಿಗ ಕರೆಸಿ ಮಾತಾಡೋಣ, ಇಲ್ಲ ನಾವೇ ಅವ್ರ ಮನೆಗೆ ಹೋಗಿ ಮಾತಾಡೋಣ ಅಂತ ಮಾಡ್ಬೋದಾಗಿತ್ತು. ಯಾಕೆಂದರೆ ಅವರು ಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಯಾಗಿ ಅವ್ರ ಮನೆಗೆ ಹೋಗೋದ್ರಲ್ಲಿ ಅವಮಾನ ಏನಾಗಿತ್ತು? ಹೋಗ್ಬೋದಾಗಿತ್ತಲ್ಲ. ಹೋಗಿ ಬನ್ನಿ ನಾವು ಮಾತಾಡೋಣ ಅಂಥೇಳಿ ಹೆಗಲ ಮೇಲೆ ಕೈ ಹಾಕ್ಕೊಂಡು ಕರ್ಕೊಂಬಂದಿದ್ರೆ ಖರ್ಗೆ ಅವ್ರ ಮನೆಗೆ, ನಿಮ್ಮನ್ನು ದೊಡ್ಡ ಮನ್ಸ ಅಂತ ಇದ್ದರು. ನಿಮ್ಮನ್ನು ಈಗ ಏನನ್ಬೇಕು ಹೇಳಿ? ನೀವು ದೊಡ್ಡ ಮನ್ಸ ಅಲ್ಲ ನೀವು, ಅಲ್ವಾ? ಹೆಂಗೆ ಕೊಟ್ಟರು ನಿಮ್ಮ ಮುಖ್ಯಮಂತ್ರಿ ಸ್ಥಾನ ಅಂತ ನಂಗೆ ಅರ್ಥ ಆಗಲಿಲ್ಲ. ಈಗ ವಿರೋಧಿಗಳನ್ನೀಗ ಎಲ್ಲರನ್ನೂ ಭಾಗಿತ್ವದಲ್ಲಿ ಕರ್ಕೊಂಡು ಹೋಗಬೇಕು, ಅವನು ಮುಖ್ಯಮಂತ್ರಿ ಆಗೋಕ್ಕೆ ಲಾಯಕ್ಕಾಗಿರ್ತಾನೆ. ನೀವೇನಕ್ಕೆ ಲಾಯಕ್ಕಾಗಿದ್ದೀರಾ ಹೇಳಿ ನೋಡೋಣ. ಒಂದು ಅರ್ಧ ಗಂಟೆ ಯೋಚನೆ ಮಾಡಿ ಸಿದ್ದರಾಮಯ್ಯ ಅವರೇ. ಆ ಕಡೆ ಒಬ್ಬರನ್ನ ಯಾರು ಸತೀಶ್ ಜಾರಕಿಹೊಳಿನಿಗೆ ಎಬ್ಬಿಸಿ ಬಿಟ್ಟಿದ್ದೀರ, ನೀವು ಅಧ್ಯಕ್ಷ ಆಗ್ತೀಯಾ ಇಲ್ಲ ಮುಖ್ಯಮಂತ್ರಿ ಆಗ್ತೀಯಾ ಅಂತ. ಈ ಕಡೆ ಪರಮೇಶ್ವರ್ಗೆ ನೀವು ಮುಖ್ಯಮಂತ್ರಿ ಆಗ್ತೀರಾ ಅಂತ ಇವ್ರನ್ನ ಬಿಟ್ಟಿದ್ದೀರ. ಯಾರು ಮುಖ್ಯಮಂತ್ರಿ ಆಗ್ತೀರಾ? ಯಾರು ಒಟ್ಟಿನಲ್ಲಿ ಏನು ದಿನ ತುಂಬಿಸ್ಬೇಕು, ಅದಕ್ಕೇನು ಬೇಕೋ ಅದನ್ನೆಲ್ಲ ಮಾಡ್ತಾಯಿದ್ದೀರಾ. ಇನ್ನೊಂದು ವಾರದೊಳಗೆಲ್ಲ DK Shivakumar final ತಗೊಂಬಿಡ್ತಾರೆ ನಿರ್ಣಯ. ಒಂದು ವಾರ ಟೈಮ್ ಕೊಟ್ಬಿಟ್ರೆ ಎಲ್ಲರನ್ನೂ ಕಮಿಟ್ ಮಾಡಾಕ್ಬಿಡ್ತಾನೆ. ಈಗಾಗಲೇ ಮಾಡಿದ್ದಾರೆ ಆಲ್ರೆಡಿ. ನಿರ್ಧಾರ ತಗೊಂಡು ಕಾಲೆತ್ತಿ ಈಚೆ ಮನೆಯಿಂದ ಈಚೆ ಬಂದರೆ ಅವನು ಹೋಗೋದು ಎಲ್ಲಿಗೆ ಹೆಂಗಂದರೆ ವಿಧಾನಸೌಧದಲ್ಲೋಗಿ ಇದಕ್ಕೆ ಹೋಗ್ತಾನೆ, ಏನು ಪ್ರಮಾಣ ವಚನಕ್ಕೆ ಹೋಗ್ತಾನೆ, ಎಲ್ಲ ರೆಡಿ ಮಾಡ್ಕೊಂಡು ಈಚೆ ಬರ್ತಾನೆ. ಅದು ಎಚ್ಚರಿಕೆ ಇರಲಿ ಸಿದ್ದರಾಮಯ್ಯ ಅವರೇ.
DK ಶಿವಕುಮಾರ್ನಿಗೆ ಅಷ್ಟು ಅಲ್ಗಳೆಯಂಗಿಲ್ಲ ನೀವು. ಯಾಕೆ ಹಂಗಂದರೆ ತುಂಬ ಜಾಣ್ಮೆಯ ರಾಜಕಾರಣ ಮಾಡ್ತಾರೆ. ಅದು ಚೆಸ್ಸು ಚೆಸ್ಸು ಅಂದ್ಕೊಂಡು ಚೆಸ್ ಆಟನೂ ಅಲ್ಲ, ಇದು ಫುಟ್ಬಾಲ್ ಆಟ. ಹಿಂಗೋದ್ರೆ ಅಲ್ಲೋಗುತ್ತೆ, ಅಲ್ಲೋದ್ರೆ ಇಲ್ಲಿ ಬರ್ತದೆ. ಅಧಿಕಾರ ಎಲ್ಲಿರುತ್ತೋ ಅಲ್ಲಿ ಗೋಲಾಗುತ್ತೆ, ಇಷ್ಟೇ. ಅಧಿಕಾರ DK Shivakumar ಮನೆ ಬಾಗಿಲಿಗೆ ಹೋಗುತ್ತೆ ಅಂತಂದರೆ ಎಲ್ಲ MLAಗಳು ಅವ್ರ ಮನೆಗೆ ಹೋಗಿರ್ತಾರೆ. ಆವಾಗ DK ಶಿವಕುಮಾರ್ಗೆ ಬಲ ಇರುತ್ತೆ, ನಿಮ್ಗಿರಲ್ಲ ಸಿದ್ದರಾಮಯ್ಯ ಅವರೇ. ನಿಮ್ಮ ಕತೆ ಗೋವಿಂದ ಗೋವಿಂದ ಅಂತ ನೆನ್ನೆನೇ ಹೇಳಿದ್ನಲ್ಲ, ಹಾಂ, ಅರ್ಥ ಆಯ್ತಾ? ಆದರೆ ನನಗೆ ಇದೇ ವಿಷಯನಿಗೆ ಹೆಚ್ಚಿಗೆ ಹೇಳೋಕ್ಕೆ ಇಷ್ಟ ಇಲ್ಲದೆ ನಾನು ಇವತ್ತು ವಿಡಿಯೋ ಮಾಡಬಾರ್ದು ಅಂತಲೇ ಅಂದ್ಕೊಂಡಿದ್ದೆ. ಆದರೆ ವಿಧಿ ಇಲ್ಲ. ಮತ್ತು BJP ಅವ್ರನ್ನ ಸಂಪರ್ಕ ಮಾಡೋರಂತೆ DK Shivakumar ಅಂತ ಸುದ್ದಿ ಇದೆ. ಆದರೆ ಅದು ನನಗೆ ಸರಿಯಾದ ಮಾಹಿತಿ ಸಿಕ್ಕಿಲ್ಲ, ಹಂಗಾಗಿ ಅವರ ವಿಷಯ ಎತ್ತಿಲ್ಲ ನಾನು. ಅವರು ಅಧಿಕಾರಕ್ಕೆ ಏನು ಬೇಕು ಎಲ್ಲನೂ A to Z ಫೋನಲ್ಲೇ ಎಲ್ಲ ಕನ್ಸಲ್ಟ್ ಮಾಡಿಕೊಂಡು ಈಚೆ ಬರ್ತಾರೆ. ಮನೆಯಿಂದ ಈಚೆ ಬಂದರೆ ಅವ್ರು ಎಲ್ಲೋಯ್ತಾರೆ ಅಂದರೆ ವಿಧಾನಸೌಧಕ್ಕೆ ಪ್ರಮಾಣ ವಚನಕ್ಕೆ ಹೋಗ್ತಾರೆ. ಇದು ನನ್ನ ಅನಿಸಿಕೆ, ಇದು ನನ್ನ ನಿರ್ಧಾರ. ನಾನೇನು ಹೇಳ್ತೀನಿ ಅದು ನಡೀತದೆ ಅಂತ ನನ್ನ ಅನಿಕೆ ಆಗಿದೆ. ಇದು ನೀವು ಆಲೋಚನೆ ಮಾಡಿ ಸಿದ್ದರಾಮಯ್ಯ ಅವರೇ. ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ.